కొడు రాశియ కొడు భూపతిగా సాలినీ ತಮ್ಮ ಆಶೀರ್ವಾದ ಹರಿಶ್ಚಂದ್ರ ನಾನೇನನ್ನಾದರೂ ಪಡೆಯಬೇಕು ಎಂಬಿರುವ ನಿನ್ನ ಅಪೇಕ್ಷೆಯನ್ನು ನಾನು ತಿರಸ್ಕರಿಸುವ ಹಾಗೆ ಅಲ್ಲಗಳೆಯ ಕೂಡದು ತಾವು ಸಂತೋಷವಾಯಿತು ನಿನ್ನ ಇದೆ ಪಟ್ಟದಾನೇ ಇದೆ ಈ ಕಡೆಗೆ ತರಿಸುವ ಪಟ್ಟದಾನೆ ಯಾರಲ್ಲಿ ಪಟ್ಟದಾನೆಯನ್ನು ಮುಂದಕ್ಕೆ ತರಿಸಿ ಅದರ ಮೇಲೆ ಸಮರ್ಥನಾದ ಯೋಧನೊಬ್ಬ ನಿಂತಿರಲಿ ಉನ್ನತವಾದಂತಹ ಆಕಾರವನ್ನು ಹೊಂದಿರುವ ಅದು ನಮ್ಮ ರಾಜಪ್ರಭೃತಿಯವರು ಆ ಪಟ್ಟದಾನಿಯ ಮೇಲೆ ಏರಿ ನಿಂತಿದ್ದಾರೆ ಅವನ ಕೈಯಲ್ಲೊಂದು ಕವಡೆಯನ್ನು ಕೊಡು ಕವಡೆ ಏ ಅವನ ಕೈಗೆ ಕವಡೆ ಕೊಡಿ ಅವನು ಪೂರ್ಣ ಮನಸ್ಸಿನಿಂದ ತನ್ನ ಶಕ್ತವನ್ನೆಲ್ಲ ಉಪಯೋಗಿಸಿ ಉಪಯೋಗಿಸಿ ಅದನ್ನು ಎತ್ತರಕ್ಕೆ ಎಸೆಯು ಎತ್ತರಕ್ಕೆ ಎಸೆಯಬೇಕು ಆ ಕವಡೆಯನ್ನು ಮೇಲಕ್ಕದಿಂದ ಶಕ್ತಿಯಿಂದ ಚಿಮ್ಮಪ್ಪ ಅಷ್ಟೆತ್ತರದ ಹೊನ್ನ ರಾಶಿಯನ್ನು ನನಗೆ ದಾನವಾಗಿ ಕೊಡು